Hi everyone, welcome to my channel. ಇಂದಿನ ವಿಶೇಷ ವಿಡಿಯೋ ಕೆಮ್ಮು ಜ್ವರ ಶೀತಕ್ಕೆ ಮನೆಮದ್ದು ಹೇಗೆ ತಯಾರಿಸ್ಬೋದು, ತುಂಬ ಸಿಂಪಲ್ ಆದಂಥ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಅಂತ ನೋಡೋಣ. ಇದನ್ನು ಒಂದು ವರ್ಷದ ಮೇಲ್ಪಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಸೇವಿಸ್ಬೋದು. ಬೇಕಾದಂತಹ ಸಾಮಗ್ರಿಗಳು ಲವಂಗ, ಕಾಳುಮೆಣಸು, ಶುಂಠಿ, ತುಳಸಿ ಮತ್ತು ನಾಗದೆಲೆ ಸೊಪ್ಪು ಅಥವಾ ಮಳ್ಳೆಕಾಳಿನ ಸೊಪ್ಪು, ಸನ್ನಿ ಸೊಪ್ಪು, ಇಂಗ್ಲೀಷ್ನಲ್ಲಿ ರುತ್ಗ್ರಾಲನ್ಸ್ ಅಂತಾರೆ. ಮೊದಲು ಒಂದು ಪುಡಿ ತಯಾರಿಸ್ಕೋಬೇಕು. ಪುಡಿ ತಯಾರಿಸ್ಕೊಳ್ಳಲು ಕಾಳುಮೆಣಸು ಸ್ವಲ್ಪ, ಲವಂಗ, ಇದನ್ನು ಕಬ್ಬಿಣದ ಒಂದು ಕಾವಲಿ ಮೇಲೆ ಹುರಿದ್ರೆ ತುಂಬ ಒಳ್ಳೆಯದು. ಹುರಿದ್ಬಿಟ್ಟು ಕುಟಾಣಿಯಲ್ಲಿ ಕುಟ್ಟಿ ಪುಡಿ ಮಾಡ್ಕೋಬೇಕು. ನೈಸ್ ಪೌಡ್ರ್ ಏನು ಮಾಡೋ ಅವಶ್ಯಕತೆ ಇಲ್ಲ, ಅದರಿಂದ ಕುಟಾಣಿಯಲ್ಲೇ ಕುಟ್ಟಿ ಪುಡಿ ಮಾಡೋದು ತುಂಬ ಒಳ್ಳೆಯದು. ಇದನ್ನು ಒಂದು ವರ್ಷದ ಮೇಲ್ಪಟ್ಟ ಮಕ್ಕಳು ಸೇವಿಸ್ಬೋದು. ಮಕ್ಕಳಿಗಾದರೆ ಒಂದು ಸ್ಪೂನ್ಗೆ ಒಂದು ಚಿಟಿಕೆಯಷ್ಟು ಪುಡಿನ ಹಾಕಿ ಕೊಡ್ಬೋದು. ದೊಡ್ಡವರಾದರೆ ಎರಡು ಸ್ಪೂನ್ ಅಥವಾ ಮೂರು ಸ್ಪೂನ್ಗೆ ಒಂದೊಂದು ಚಿಟಿಕೆ ಪೌಡ್ರನ್ನು ಹಾಕಿ ಇದನ್ನು ಸೇವಿಸ್ಬೋದು. ನೆಕ್ಸ್ಟ್ ಸ್ಟೆಪ್ ಬಂದು ಶುಂಠಿನ ಹುರಿದು ಸ್ವಲ್ಪ ಬೆಚ್ಚು ಮಾಡೋ ಆಗೋ ತನಕ ಹುರಿಬೇಕು. ಅದಾದಮೇಲೆ ಕುಟಾಣಿಯಲ್ಲಿ ಕುಟ್ಟಿ ಪೇಸ್ಟ್ ಮಾಡ್ಕೋಬೇಕು. ಅದನ್ನು ಪೇಸ್ಟ್ ಮಾಡಿದ ಮೇಲೆ ಅದಕ್ಕೆ ತುಳಸಿ ಸೊಪ್ಪು ಮತ್ತು ನಾ ಏನಂತ ಹೇಳಿದೆ ಆವಾಗಲೇ ನಾಗದೆಲೆ ಸೊಪ್ಪು ಅಂತ ಹೇಳಿದ್ನಲ್ಲ, ಆ ನಾಗದೆಲೆ ಸೊಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಕುಟ್ಟಿ ಪೇಸ್ಟ್ ಆಗೋ ರೀತಿ ಕುಟ್ಟಬೇಕು. ಜಜ್ಜಿ ಪೇಸ್ಟ್ ಮಾಡ್ಕೊಂಡ್ಮೇಲೆ ಅದನ್ನು ಸಾಧ್ಯವಾದಷ್ಟು ಹಿಂಡಿ ರಸ ತೆಕ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ರಸ ಬರುತ್ತೆ, ಚೆನ್ನಾಗಿ ಜಜ್ಜಿದರೆ ರಸ ಬರುತ್ತೆ. ಹಿಂಡಿ ರಸ ತೆಕ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ನೀರನ್ನು ಹಾಕಿ ಮಕ್ಕಳಿಗೆ ಒಂದು ಸ್ಪೂನ್ ಆ ರಸದೊಂದಿಗೆ ಒಂದು ಚಿಟಿಕೆ ಪೌಡರ್ನ ಹಾಕಿ ಕೊಡಬೇಕು. ದೊಡ್ಡವ್ರಿಗಾದರೆ ಒಂದು ಎರಡರಿಂದ ಮೂರು ಸ್ಪೂನ್ ಕೊಡ್ಬೋದು. ತುಂಬ ಪರಿಣಾಮಕಾರಿಯಾದಂತಹ ಮನೆಮದ್ದು ಇದು. ಮಕ್ಕಳಿಗಂತೂ ತುಂಬ ಒಳ್ಳೆಯ ಮನೆಮದ್ದು ಇದು. ಒಮ್ಮೆ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.